Hello friends, welcome to SmileTalk Paramedical channel. Good morning to all. So ಇವತ್ತು 12-7-2024. ಸೊ ಇವತ್ತು ಏನಂತಂದರೆ ಪ್ಯಾರಾಮೆಡಿಕಲ್ನ ಕೊನೆಯ ದಿನ, ಅಪ್ಲಿಕೇಶನ್ ಹಾಕುವಂತಹ ಡೇಟ್ ಇವತ್ತು ಕೊನೆಯದಾಗಿರುತ್ತೆ. 2025 ಮತ್ತು 26ನೇ 24 ಮತ್ತು 25ನೇ ಸಾಲಿನ Paramedical board online applications, government ಸೀಟ್ಗಳನ್ನು government ಕಾಲೇಜಲ್ಲಿ ಮತ್ತು ಪ್ರೈವೇಟ್ ಕಾಲೇಜುಗಳಲ್ಲಿ ಪಡ್ಕೋಬೇಕಂತಂದರೆ 24-25ನೇ ಸಾಲಿನ ಒಂದು ಆನ್ಲೈನ್ ಅಪ್ಲಿಕೇಶನ್ಸ್ ಇವತ್ತಿಗೆ ರಾತ್ರಿ 12 ಗಂಟೆಗೆ ಕ್ಲೋಸ್ ಆಗುತ್ತೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಇನ್ನೂವರೆಗೆ ನೀವು ಅಪ್ಲಿಕೇಶನನ್ನು ಹಾಕಿಲ್ಲ, ಸೊ ಅಂಥ ವಿದ್ಯಾರ್ಥಿಗಳು ಅತಿ ಬೇಗನೆ ಅಪ್ಲಿಕೇಶನ್ಸ್ ಹಾಕುವಂಥ ಕೆಲಸವನ್ನು ಮಾಡಬೇಕು. ಯಾಕಂತಂದರೆ ಸರ್ವರ್ ಬ್ಯುಸಿ ಆಗ್ಬೋದು. ಅದ್ರ ಜೊತೆಗೆ ಏನಂತಂದರೆ ಇವತ್ತು ಕೊನೆ ದಿನಾಂಕ ಇರೋದ್ರಿಂದ ನಿಮ್ಮಗಳಿಗೆ ಒಂದು ಅಪ್ಲಿಕೇಶನ್ಸ್ ಸರಿಯಾಗಿ ಸಬ್ಮಿಟ್ ಆಗದೇನೋ ಇರ್ಬೋದು. ಜೊತೆಗೆ ಇನ್ ಕೇಸ್ ಆಫ್ ಯಾರು ಪೇಮೆಂಟನ್ನು ಮಾಡಿಲ್ಲಲ್ಲ, ಸೊ ಅವರುಗಳಿಗೆ ಇವತ್ತಿಂದ ಮತ್ತೆ ಒಂದು 2-3 ದಿನ ಜಾಸ್ತಿ ಕಾಲಾವಕಾಶನ ಕೊಡ್ತಾರೆ. ಅಂದರೆ ಒಂದು ವಾರ ತನಕ ನೀವು ಪೇಮೆಂಟನ್ನು ಮಾಡ್ಬೋದು. ಅಟ್ಲೀಸ್ಟ್ ನೀವು ಏನು ಮಾಡಬೇಕಂದ್ರೆ ಅಪ್ಲಿಕೇಶನನ್ನಾದರೂ ನೀವು ಹಾಕಿ ಇಟ್ಕೊಂಡಿರಬೇಕು. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಇನ್ನೂವರೆಗೆ, ನಿನ್ನೆ 10th result ಬಂದಿದೆ, ಬಂದು ಈಗ ಒಂದು 2 ಡೇಸ್ ಆಗಿ ಬಂತು. ಯಾರಿಗೆಲ್ಲ ಇನ್ನೂವರೆಗೆ ಈ ಒಂದು ಮಾಹಿತಿ ಗೊತ್ತಿಲ್ಲ, ಅಂಥವ್ರುಗಳಿಗೆ ಕೂಡ ನೀವೇನಾದರೂ ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ಬೋದು. ಅವ್ರಗಳ ಕಡೆ ಯಾರಾದರೂ ಪ್ಯಾರಾಮೆಡಿಕಲ್ ಮಾಡಬೇಕಂತ ಬಯಸಿದರೆ, ಸೊ ಅಂಥ ವಿದ್ಯಾರ್ಥಿಗಳು GNA ಇದನ್ನು ಪ್ಯಾರಾಮೆಡಿಕಲ್ ಅಪ್ಲಿಕೇಶನನ್ನು ಹಾಕಲಿಕ್ಕೆ ಇವತ್ತು ಕೊನೆಯ ದಿನಾಂಕ ಇರುತ್ತೆ.